ದೇವರು ಎಷ್ಟು ಕೊಟ್ಟಾನ ಅಷ್ಟು ಪೂರ್ಣ ಬದುಕು ಬದುಕ್ಯಾವ. ಮೂರ್ ತಿಂಗಳ ಬದುಕು ಕೊಟ್ಟಿದ್ದ ಜೇನು ಹುಳುಗಳಿಗೆ ಅಂದ್ರೆ ಮೂರ್ ತಿಂಗಳು ಬದುಕ್ತಾವ. ಮ್ಯಾಗ ಹೊಡಿ ಮ್ಯಾಗ ಇದ್ದಾಗ, ಹಾಲ್ಗಾಳಿನ ಮ್ಯಾಗ ಇದ್ದಾಗ ಎಲ್ಲ ಹಕ್ಕಿಗಳು ತಿಂತಾವ, ತಿಂದ್ಬಿಟ್ಟು ಎಂತಲ ಇವ ತಿಂತಾನ. ನಮ್ಮ ಜೀವನ ಪದ್ಧತಿಯನ್ನು ಒಂದ್ ಸಾರಿ ನಾವು ನಿರೀಕ್ಷೆ ಮಾಡ್ಬೇಕು, ನೋಡ್ಬೇಕು, ನಾವ್ ಹೆಂಗ್ ಬದುಕ್ತೀವಿ, ನಮ್ಮ ಸುತ್ತಮುತ್ತನವ್ರು ಹೆಂಗ್ ಬದುಕ್ತಾರ, ಕ್ರಿಮಿಕೀಟಗಳು ಹೆಂಗ್ ಬದುಕ್ತಾವು, ಪಕ್ಷಿಗಳು ಹೆಂಗ್ ಬದುಕ್ತಾವು, ಪಶುಗಳು ಹೆಂಗ್ ಬದುಕ್ತಾವು, ಸಸ್ಯಗಳು ಹೆಂಗ್ ಬದುಕ್ತಾವು, ನಾವ್ ಹೆಂಗ್ ಬದುಕ್ತೀವಿ. ನಾವೆಲ್ಲರೂ ಜೀವರೇ. ಈ ಸೃಷ್ಟಿಯಲ್ಲಿ ಎಲ್ಲರೂ ಜೀವರೇ. ಈ ಗಿಡಗಳು ಜೀವಗಳೇ, ಪ್ರಾಣಿಗಳು ಜೀವರೇ, ಪಕ್ಷಿಗಳು ಜೀವ, ಕ್ರಿಮಿಕೀಟಗಳು ಜೀವ, ಎಲ್ಲರೂ ಜೀವ, ನಾವು ಜೀವ. ನಮ್ಮೆಲ್ಲರ ಬದುಕಿನ ರೀತಿ ಪದಾರ್ಥಗಳು ಭಿನ್ನ ಭಿನ್ನವಾಗಿರ್ಬೋದು. ಏನ್ ನಾವೇನ್ ಬಹಳ ಭಿನ್ನ ಐತಂತ ಹಿಂಗೇನಿಲ್ಲ. ಪಕ್ಷಿಗಳು ದನ ಕರ ತಿಂದು ಬಿಟ್ಟದ್ದನ್ನ ಮನುಷ್ಯ ತಿಂತಾನೆ ಇಷ್ಟ, ಹೌದಲ್ಲ? ಹೊಲ್ದಾಗ ತೆನಿ ಮ್ಯಾಗ ಹೊಡಿ ಮ್ಯಾಗ ಇದ್ದಾಗ, ಹಾಲ್ಗಾಳಿನ ಮ್ಯಾಗ ಇದ್ದಾಗ ಎಲ್ಲ ಹಕ್ಕಿಗಳು ತಿಂತಾವ, ತಿಂದ್ಬಿಟ್ಟು ಎಂತಲ ಇವ ತಿಂತಾನೆ. ಕರಗೋಳು ಕುಡಿದು ಎಂಜಲ್ದ ಹಾಲ ಇವ ಕುಡಿತಾನೆ, ಹೌದಲ್ಲ? ಹೂವಿನಲ್ಲಿರುವಂತ ಮಕರಂದವನ್ನ ಜೇನು ಹುಳುಗಳು ತಿಂದೇನು ಉಳಿದು ಉಗುಳಿರ್ತಾವಲ್ಲ, ಅದನ್ನ ಇವ ತಿಂತಾನ. ಮತ್ ನನ್ನಡ್ ಶಾಣೆ ನನ್ನಡ್ ದೊಡ್ಡವ್ರು ಯಾರು ಇಲ್ಲ ಅಂತ ಹೇಳ್ಕೊಂತ ಅಡ್ಡಾಡ್ತಾನೆ. ಯಾಕೆ ಇವಂಗ್ ಬಾಯಿ ಕೊಟ್ಟಾರಂತ. ಹಂಗ ನೋಡಿದ್ರಿ ಅದ್ರಾಗೂ ದೊಡ್ಡವ ಅಲ್ಲ, ಏನ್ ಬದುಕಿನೊಳಗ ದೊಡ್ಡವನ್ ನೋಡಿರ್ಬೇಕಾದ್ರ ಯಾವರ ಹುಳ ಯಾವ್ದಾವ ಕನಿಗೆ ಹೋಗ್ಯಾವು. ದೇವರು ಎಷ್ಟು ಕೊಟ್ಟಾನ ಅಷ್ಟು ಪೂರ್ಣ ಬದುಕು ಬದುಕ್ಯಾವ. ಮೂರ್ ತಿಂಗಳ ಬದುಕು ಕೊಟ್ಟಿದ್ದ ಜೇನು ಹುಳುಗಳಿಗೆ ಅಂದ್ರೆ ಮೂರ್ ತಿಂಗಳು ಬದುಕ್ತಾವ. ಮತ್ತ ಅತ್ಯಂತ ಚತುರತೆಯಿಂದ ಜೇನುಹುಳನ ಅದಾವ ಅಂತ ತಿಳ್ಕೊಳ್ರಿ. ಜೇನುಹುಳ.